ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಐದು. ದೇವರಿಗೆ ಯಾವ ನೇಮ ಮಾಡಿದ್ರ ಭಾಳ ಇಷ್ಟ ಆಗ್ತದ ಅನ್ನೋ ಪ್ರಶ್ನೆಗೆ ಅಲ್ಲಮ ಪ್ರಭುಗಳು ಈ ವಚನದ ಮುಖಾಂತರ ಬಹಳ ಸೊಗಸಾಗಿ ವಿವರಿಸ್ತಾರೆ. ಹಾಲ ನೇಮವ ಮಾಡುವಾತ ಬೆಕ್ಕಾಗಿ ಹುಟ್ಟುವ, ಕಡಲೆಯ ನೇಮವ ಮಾಡುವಾತ ಕುದುರೆಯಾಗಿ ಹುಟ್ಟುವ, ಅಗ್ಗವಣಿಯ ನೇಮವ ಮಾಡುವಾತ ಕಪ್ಪೆಯಾಗಿ ಹುಟ್ಟುವ, ಪುಷ್ಪದ ನೇಮವ ಮಾಡುವಾತ ದುಂಬಿಯಾಗಿ ಹುಟ್ಟುವ. ಇವು ಷಡಸ್ಥಲಕ್ಕೆ ಹೊರಗು. ಭಕ್ತಿಯ ನೇಮ ಮಾಡುವಾತ ಗುಹೇಶ್ವರನಿಗೆ ಪ್ರಿಯ. ಹೌದು, ಯಾರೋ ಒಬ್ರು ಹಿಂದಕ್ಕ ಹಿರಿಯರು ಏನೋ ಮಾಡಿದ್ರು ಅಂತ ಹೇಳಿ ಅದು ಹಿಂದಿನ ಒಳಾರ್ಥ ಅರ್ಥ ಮಾಡ್ಕೊಳಾರ್ದೆ ನಾವು ಕುರುಡ್ರಂಗ ಅದನ್ನ ಪಾಲಿಸ್ಕೊಂಡು ಹೋಗ್ಬಿಡ್ತೀವಿ. ಅದು ನೇಮ ನೇಮ ಅಂತೀವಿ. ಅದು ಯಾವುದು ನೇಮವಲ್ಲ. ಹಾಲು ಬೆಕ್ಕಿಗೆ ಇಷ್ಟ, ಕಡ್ಲೆ ಕುದುರೆಗೆ ಇಷ್ಟ, ಅಗ್ಗವಣಿ ಅಂದ್ರೆ ನೀರು ಕಪ್ಪೆಗೆ ಇಷ್ಟ, ಪುಷ್ಪ ದುಂಬಿಗೆ ಇಷ್ಟ. ಅವತರದ ನೇಮ ಮಾಡಿದ್ರೆ ದೇವ್ರಿಗೆ ಇಷ್ಟ ಆಗಲ್ಲ. ದೇವ್ರಿಗೆ ಬೇಕಾಗಿದ್ದು ನಿಜವಾದ ಭಕ್ತಿ. ಭಕ್ತಿಯ ನೇಮ ಮಾಡಬೇಕು, ಅದು ದೇವರಿಗೆ ಪ್ರಿಯವಾದದ್ದು. ಈ ದೊಡ್ಡ ಸಿರಿ ಸಂಪತ್ತು ದ್ರವ್ಯದ ನೇಮಗಳಲ್ಲ, ಆಡಂಬರದ ನೇಮಗಳಲ್ಲ. ಭಕ್ತಿ ಆಚರಣೆ ಇದು ಯಾವತ್ತೋ ಒಂದು ದಿನ ಮಾಡಿ ಬಿಡುವಂಥದ್ದಲ್ಲ. ದಿನನಿತ್ಯ ಪ್ರತಿ ಕ್ಷಣ ಭಕ್ತಿ ಇದ್ದಾಗ ದೇವರು ಒಲಿತಾನ ಅಂತ ಬಸವಣ್ಣನವರು ಅದೇ ಹೇಳ್ತಾರ. ಶಿವ ನಾದಪ್ರಿಯ ಅಲ್ಲ, ವೇದಪ್ರಿಯ ಅಲ್ಲ, ಭಕ್ತಿ ಪ್ರಿಯ ಅಂತ ಹೇಳಿ. ನಾವು ಭಕ್ತಿಯನ್ನ ನೇಮವನ್ನಾಗಿಸ್ಕೊಂಡಾಗ, ನಾವು ಮಾಡುವ ಕೆಲಸದೊಳಗೆ ಶ್ರದ್ಧೆ ಇಟ್ಕೊಂಡಾಗ ನಮ್ಮ ಬದುಕು ಸುಂದರವಾಗ್ತದೆ. ಯಾವುದೋ ಹಾಲ, ತುಪ್ಪ, ಕಡ್ಲಿ, ಹೂವು, ಹಣ್ಣು, ದ್ರವ್ಯ, ಆಚರಣೆ, ಆಡಂಬರದಿಂದ ದೇವರು ಒಲಿಯಂಗಿಲ್ಲ. ಭಕ್ತಿ ಮುಖ್ಯ ಅಂತ ಶರಣರು ಬಹಳ ಸೊಗಸಾಗಿ ಹೇಳ್ಯಾರ, ಸರಳವಾಗಿ ಹೇಳ್ಯಾರ. ಅರ್ಥೈಸಿಕೊಂಡು ಬದುಕನ್ನ ಸರಳವಾಗಿಸುವುದು ನಮಗ್ ಬಿಟ್ಟಾರ. ಶರಣು ಶರಣಾರ್ಥಿ.